ನಮಸ್ಕಾರ ಸ್ನೇಹಿತರೆ, ಶಿಲ್ಪಕಲೆಗೆ ಬಾದಾಮಿ ಚಾಲುಕ್ಯರು ನೀಡಿದ ಕೊಡುಗೆ ಅಪಾರ. ಬಾದಾಮಿಯ ಗುಹಾಂತರ ದೇವಾಲಯಗಳು, ಐಹೊಳೆ, ಪಟ್ಟದಕಲ್ಲಿನ ಶಿಲಾ ದೇವಾಲಯಗಳು ವಿಶ್ವಾದ್ಯಂತ ಪ್ರಸಿದ್ಧಿ ಹಾಗೂ ಪ್ರಚಾರವನ್ನು ಪಡೆದುಕೊಂಡಿವೆ. ಆದರೆ ಚಾಲುಕ್ಯ ನಾಡಿನಲ್ಲಿ ಪ್ರಸಿದ್ಧಿ ಪ್ರಚಾರವನ್ನು ಪಡೆಯದೆ ಇನ್ನೂ ಸಾಕಷ್ಟು ದೇವಾಲಯಗಳು ಇವೆ. ಅವುಗಳಲ್ಲಿ ನಾಗರಾಳದ ನಾಗನಾಥ ದೇವಾಲಯವೂ ಒಂದು. ಬಾದಾಮಿ ತಾಲೂಕಿನ ಶಿವಯೋಗ ಮಂದಿರದಿಂದ ಬನಶಂಕರಿ ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ಸುಮಾರು ಎರಡು ಕಿಲೋಮೀಟರ್ ದಾರಿ ಕ್ರಮಿಸಿದಾಗ ನಾಗನಾಥ ದೇವಾಲಯಕ್ಕೆ ಹೋಗುವ ದಾರಿ ಎಂಬ ನಾಮಫಲಕ ಕಾಣುತ್ತದೆ. ಆ ನಾಮಫಲಕ ತೋರುವ ಮಾರ್ಗದಲ್ಲಿ ಮತ್ತೆ ಎರಡು ಕಿಲೋಮೀಟರ್ ಸಾಗಿದಾಗ ಎದುರಾಗುತ್ತದೆ ನಾಗನಾಥ ದೇವಾಲಯ. ಪ್ರಶಾಂತ ವಾತಾವರಣದಲ್ಲಿ ನಾಗರಿಕ ಪರಿಸರದಿಂದ ದೂರವಾಗಿ ಕುರುಚಲು ಕಾಡಿನಿಂದ ಕೂಡಿರುವ ಗುಡ್ಡದ ಕೊಳ್ಳದಲ್ಲಿರುವ ಈ ಒಂಟಿ ದೇವಾಲಯವನ್ನು ನೋಡಿದರೆ ಹಳೆಯ ಹಿಂದಿ ಸಿನಿಮಾ ನಾಗಿನಿಯ ಸೀನ್ ನೋಡಿದಂತೆ ನೀವು ಭಯಬೀಳುವುದು ಖಚಿತ. ಹಿಂದೆ ಇಲ್ಲಿ ಸುಂದರವಾದ ಸರೋವರ ಇತ್ತೆಂದು, ಈ ಪರಿಸರದಲ್ಲಿ ನಾಗನಾಥನೆಂಬ ಶಿವಯೋಗಿಯು ವಾಸವಾಗಿದ್ದನೆಂಬ ಪ್ರತೀತಿ ಇದೆ. ಈಗಲೂ ಈ ಪರಿಸರಕ್ಕೆ ನಾಗನಾಥ ಕೊಳ್ಳ ಎಂದೇ ಕರೆಯುತ್ತಾರೆ. ಈ ನಾಗನಾಥ ಕೊಳ್ಳದಲ್ಲಿರುವ ನಾಗನಾಥ ದೇವಾಲಯವನ್ನು ಬಾದಾಮಿ ಚಾಲುಕ್ಯ ವಿಜಯಾದಿತ್ಯನು ಕ್ರಿಸ್ತಶಕ ಆರುನೂರ ತೊಂಬತ್ತಾರರಿಂದ ಏಳ್ನೂರ ಮೂವತ್ತ್ಮೂರರ ನಡುವೆ ಕಟ್ಟಿಸಿದ ಬಗ್ಗೆ ಗೆಜೆಟ್ನಲ್ಲಿ ಮಾಹಿತಿ ದೊರಕುತ್ತದೆ. ದ್ರಾವಿಡ ಶೈಲಿಯಲ್ಲಿರುವ ಈ ನಾಗನಾಥ ದೇವಾಲಯವು ಗರ್ಭಗುಡಿ, ಗರ್ಭಗುಡಿಯ ಪ್ರದಕ್ಷಿಣೆ ಪಥ, ಹಜಾರ ಮತ್ತು ಮುಖಮಂಟಪವನ್ನು ಹೊಂದಿದೆ. ಗರ್ಭಗುಡಿಯಲ್ಲಿ ನಾಗನಾಥನಾದ ಶಿವಲಿಂಗ ಇದ್ದರೆ ಎದುರಿನ ಮುಖಮಂಟಪದಲ್ಲಿ ನಂದಿ ಕುಳಿತಿದ್ದಾನೆ. ಹಜಾರದ ಛಾವಣಿಯ ಮೇಲೆ ಬ್ರಹ್ಮ, ವಿಷ್ಣು, ಮಹೇಶ್ವರರ ಉಬ್ಬು ಶಿಲ್ಪಗಳನ್ನು ಘಟನಾವಳಿಯೊಂದಿಗೆ ಕೆತ್ತಲಾಗಿದೆ. ಮುಖಮಂಟಪದ ಛಾವಣಿ ಮೇಲೆ ಕೆತ್ತಲಾಗಿರುವ ಐದು ಹೆಡೆಯ ನಾಗರ ಹಾವಿನಲ್ಲಿರುವ ಶಿವನ ಉಬ್ಬುಶಿಲ್ಪ ಕುತೂಹಲಕಾರಿಯಾಗಿದೆ. ಮುಖಮಂಟಪದ ಕಂಬಗಳಲ್ಲಿ ಶಿವಪಾರ್ವತಿಯರ ವಿವಿಧ ಭಂಗಿಗಳನ್ನು ಕೆತ್ತಲಾಗಿದೆ. ಹಜಾರದ ಕಿಟಕಿಗಳನ್ನು ಸುಂದರವಾಗಿ ಚಿತ್ರಿಸಲಾಗಿದೆ.
ಕುತೂಹಲ ಕೆರಳಿಸುವ ಈ ದೇವಾಲಯವನ್ನು ತಾಂತ್ರಿಕ ಉಪಾಸನೆಗಾಗಿ ಚಾಲುಕ್ಯರು ನಿರ್ಮಿಸಿದಂತಿದೆ. ಇತ್ತೀಚಿನವರೆಗೂ ಈ ಪರಿಸರದಲ್ಲಿ ತಾಂತ್ರಿಕರು ವಾಸವಾಗಿದ್ದರು ಎಂದು ಹಿರಿಯರು ಹೇಳುತ್ತಾರೆ. ಇದಕ್ಕೆ ಪೂರಕವಾಗಿ ಇಲ್ಲಿರುವ ಕುರಚಲು ಕಾಡು ಅನೇಕ ಗಿಡಮೂಲಿಕೆಗಳನ್ನು ಹೊಂದಿದೆ. ಈಗಲೂ ಸುತ್ತಲಿನ ಹಳ್ಳಿಯವರು ಈ ದೇವಾಲಯಕ್ಕೆ ಬರಲು ಹೆದರುತ್ತಾರೆ. ಈ ದೇವಾಲಯದ ಪರಿಸರದಲ್ಲಿ ದೊರೆತು ಈಗ ಬಾದಾಮಿಯ ವಸ್ತು ಸಂಗ್ರಹಾಲಯದಲ್ಲಿರುವ ಲಜ್ಜಾಗೌರಿ ಪ್ರತಿಮೆಯಿಂದ ಈ ದೇವಾಲಯದ ಪರಿಸರದಲ್ಲಿ ಸಂತತಿಗಾಗಿ ಮಾಡುವ ಲಜ್ಜಾಗೌರಿ ಉಪಾಸನೆ ನಡೆಯುತ್ತಿತ್ತು ಎಂದು ಊಹಿಸಲಾಗಿದೆ. ಕುತೂಹಲಕಾರಿಯಾಗಿರುವ ನಾಗನಾಥ ದೇವಾಲಯ ಜನರಿಂದ ದೂರವಾಗಿದ್ದರಿಂದ ಇಲ್ಲಿನ ಪರಿಸರ ಶಾಂತವಾಗಿದೆ. ಒಮ್ಮೆ ಈ ದೇವಾಲಯವನ್ನು ನೋಡಿದರೆ ಅಚ್ಚಳಿಯದೆ ಮನದಲ್ಲಿ ಉಳಿಯುತ್ತದೆ.